ಎಲ್ಲ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಮಹಿಳೆ ಒಂದು ತಾಯಿಯಾಗಿ, ಒಂದು ಹೆಂಡತಿಯಾಗಿ, ಒಂದು ಅಣ್ಣನಿಗೆ ತಂಗಿಯಾಗಿ ಮತ್ತು ಅಕ್ಕನಿಗೆ ತಮ್ಮ ಪ್ರೀತಿಯನ್ನು ಹಂಚುತ್ತಾ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾಳೆ. ಈ ದಿನವು ಮಹಿಳೆಯರು ತ್ಯಾಗ, ಸಾಧನೆ, ಅವರ ಮಹತ್ವವನ್ನು ಗುರುತಿಸಲು ಒಂದು ಅಪೂರ್ವ ಅವಕಾಶವನ್ನು ನಮ್ಮ ತಾಲೂಕಿನ ನನ್ನ ಸಹೋದರನಾದ ಕೊತ್ತೂರು ಮಂಜುನಾಥ್ರವರು ಹಾಗೂ ಆದಿನಾರಾಯಣರವರು ನಮ್ಮನ್ನೆಲ್ಲ ಗುರುತಿಸಿ ಒಂದು ಅಣ್ಣನಾಗಿ ಬಂದು ತಮ್ಮನಾಗಿ ಮತ್ತು ಒಂದು ಮಗನಾಗಿ ತುಂಬಾ ವಿಶ್ವಾಸದಿಂದ ಅರಿಶಿನ ಕುಂಕುಮ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಆದಿನಾರಾಯಣರವರು ಮತ್ತು ನಮ್ಮ ಸಹೋದರರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನೀಲ್ಕಂಠೇಗೌಡಣ್ಣರವರು ಮತ್ತು ಮಹಿಳೆಯರನ್ನು ಗುರುತಿಸಿ ಮಹಿಳಾ ದಿನಾಚರಣೆಯನ್ನು ಕಾರ್ಯಕ್ರಮವನ್ನು ಈ ದಿನ ಮಾಡಬೇಕೆಂದು ಅಂದುಕೊಂಡಿದ್ದೆವು. ಆದರೆ ಎಲ್ಲ ಹೋಬಳಿ ಮತ್ತು ಟೌನ್ನಲ್ಲಿ ಮಾಡಲು ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ ಅಂತ ಆಯಾ ಹೋಬಳಿಗಳಲ್ಲಿ ಮಾಡಲು ಮುಂದಿನ ದಿನಗಳಲ್ಲಿ ಮಾಡಲು ನಿರ್ಧಾರ ತೆಗೆದುಕೊಂಡಿರುತ್ತಾರೆ. ಹಾಗೂ ನಮ್ಮನ್ನೆಲ್ಲ ಗುರುತಿಸಿ ಮತ್ತು ಕೊತ್ತೂರು ಮಂಜಣ್ಣ ಅವರು ಅಷ್ಟೇ ಮೊದಲೆಲ್ಲನೂ ಕಾರ್ಯಕ್ರಮಗಳು ಜಾಸ್ತಿ ಮಾಡ್ಕೊಳ್ತಾ ಬರ್ತಾ ಇದ್ರು. ಮಹಿಳೆಯರ ದಿನಾಚರಣೆ ಅಂದ್ರೆ ಅವ್ರು ತುಂಬಾ ಗೌರವವಾಗಿ ನಮ್ಮನ್ನೆಲ್ಲ ಗುರುತಿಸಿ ಮಾಡ್ತಾ ಇದ್ರು. ಆದ್ರೆ ಇವಾಗ ಆದಿನಾರಾಯಣರವರು ಅಷ್ಟೇ ಮತ್ತು ನೀಲ್ಕಂಠೇಗೌಡಣ್ಣ ಅವರು ಅಷ್ಟೇ ನಮ್ಮನ್ನೆಲ್ಲ ಮಹಿಳೆಯರಿಗೆ ತುಂಬಾ ಪ್ರೀತಿ ವಿಶ್ವಾಸದಿಂದ ಕಾಂಗ್ರೆಸ್ನಲ್ಲಿ ತುಂಬಾ ಬೆಂಬಲವಾಗಿ ಎಲ್ಲರನ್ನೂ ಅಷ್ಟೇ ಒಂದು ತಂಗಿ ಸಮಾನ ನೋಡಿಕೊಂಡು ಅವರು ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಪ್ರೋತ್ಸಾಹ ನೀಡಬೇಕಾಗಿ ಅವರಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನೋತ್ಸವ ಕಾರ್ಯಕ್ರಮ ದಿನಾಚರಣೆ. ಮುಳಬಾಗಿಲು ಹೆಣ್ಮಕ್ಳು ಎಲ್ಲರಿಗೂ, ಅಕ್ಕ ತಂಗಿಯರಿಗೂ, ತಾಯಿಯವ್ರಿಗೂ, ಎಲ್ಲರಿಗೂ ನಮ್ಮ ಮಹಿಳಾ ಕಾಂಗ್ರೆಸ್ ಕಡೆಯಿಂದ ನಮ್ಗೆ ಸಪೋರ್ಟ್ ನೀಡುವ ಆದಿನಾರಾಯಣಣ್ಣ, ನಿಮ್ಮ ಕೊತ್ತೂರು ಮಂಜಣ್ಣ, ನೀಲ್ಕಂಠಗಣ್ಣ, ಎಲ್ಲ ಕಾಂಗ್ರೆಸ್ ಮುಖಂಡರು, ಲೀಡ್ರ್ಲೆಲ್ಲ ಹೆಣ್ಮಕ್ಳಂದ್ರೆ ತುಂಬ ಗೌರವ ಮರ್ಯಾದ ಪೂರ್ವಕ ಎಲ್ಲರಿಗೂ ಎಲ್ಲ ಕೊಡ್ತಾರೆ. ಅದರಿಂದ ನಾವು ಕಾರ್ಯಕ್ರಮ ಇವತ್ತು ಇಡಬೇಕು ಅನ್ಸ್ಕೊಂಡೆ, ಇವತ್ತು ಆಗಿಲ್ಲ. ಯಾಕಂದ್ರೆ ಹೋಬ್ಳಿ ವೈಸ್ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಕೊತ್ತೂರು ಮಂಜಣ್ಣ, ಆದಿನಾರಾಯಣಣ್ಣ ಎಲ್ಲ ತೀರ್ಮಾನ ಮಾಡಿಬಿಟ್ಟು ಇವಾಗ ಹೋಬ್ಳಿ ವೈಸು ಬೈರ್ಕೂರು ಹೋಬ್ಳಿ ಮಾಡಿದ್ದೀವಿ. ಇವಾಗ 16 ತಾರೀಕು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ವಡ್ಬಲ್ ಮಾರ್ಕೆಟ್ ಹತ್ರ ಇಟ್ಕೊಂಡಿದ್ದೀವಿ. ಅದಾದ್ಮೇಲೆ ಮತ್ತೆ 5 ಹೋಬ್ಳಿಲೂ ಡೇಟ್ ಇಟ್ಕೊಂಡು ಎಲ್ಲ ಹೋಬ್ಳಿಸ್ ಮಾಡಿ ಎಲ್ಲ ತಾಲೂಕಲ್ಲಿ ಎಷ್ಟು ಹೆಣ್ಮಕ್ಳು ಇದಾರ ಎಲ್ಲರಿಗೂ ಒಡತುಂಬ ಕಾರ್ಯಕ್ರಮ ಮಾಡಬೇಕು, ಎಲ್ಲರಿಗೂ ಸೀರೆ ಕೊಡಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಎಷ್ಟು 1 ಲಕ್ಷ ಆಗಲಿ, 1.5 ಲಕ್ಷ ಆಗಲಿ ಕೊಡೋಕ್ಕೂ ನಮ್ಮ ಆದಿನಾರಾಯಣನ, ನಮ್ಮ ಕೊತ್ತೂರು ಮಂಜಣ್ಣ ಸಪೋರ್ಟಿಂದ ಎಲ್ಲ ರೆಡಿಯಾಗಿದ್ದಾರೆ, ಮಾಡ್ತೀವಿ. ಇವತ್ತು ಏನಂದ್ರೆ ಇವತ್ತು ನಾವು ಈ ಪ್ರೋಗ್ರಾಮ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಎಲ್ಲ ಹೆಣ್ಮಕ್ಳು ಎಲ್ಲ ಸೇರಿ ಆದಿನಾರಾಯಣನಿಗೂ ಕೊತ್ತೂರು ಮಂಜಣ್ಣಗೂ ನಮ್ಮೆಲ್ಲ ಲೀಡರ್ಸ್ಗೆಲ್ಲ ಅಭಿನಂದನಲ್ಲೂ ನಾವು ತಿಳಿಸ್ತಾ ಇದೀವಿ. ಯಾಕಂದ್ರೆ ಹೆಣ್ಮಕ್ಳಿಗೂ ಎಷ್ಟೋ ಗೌರವ ಕೊಟ್ಟು ಹೆಣ್ಮಕ್ಳು ಅಂದ್ರೆ ಒಳಗಡೆ ಬರಕ್ಕೆ ಆಗ್ತಾ ಇಲ್ಲ. ಇವಾಗ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರಿಗೂ ಹೆಣ್ಮಕ್ಳಿಗೆಲ್ಲ ಇಂಪಾರ್ಟೆಂಟ್ ಕೊಡ್ತಾ ಇದ್ದಾರೆ. ನಾವು ಲೀಡರ್ಸ್ ಅನ್ನು ಗುರುತಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಪರವಾಗ ಎಲ್ಲಾರು ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಜೈ ಹಿಂದ್, ಜೈ ಕಾಂಗ್ರೆಸ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಳಬಾಗಲ್ ತಾಲೂಕಿನ ಹೆಣ್ಣು ಮಕ್ಕಳಿಗೆ, ಅಕ್ಕ ತಂಗಿರಿಗೆ, ತಾಯಂದಿರಿಗೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ ಕೋರುತ್ತಾ, ಈ ದಿನ ವಿಶೇಷತೆ ಏನೆಂದರೆ 8ನೇ ತಾರೀಕು ಆಕ್ಚುಲಿ ಪ್ರೋಗ್ರಾಮ್ ಇತ್ತು, 16ನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ನಡೆಯುವುದು ನಮ್ಮ ಕಾಂಗ್ರೆಸ್ ಸರ್ಕಾರ. ಎಲ್ಲ ಹಕ್ಕುಗಳನ್ನು ಮಹಿಳೆಯರಿಗೆ ಸಾಕಷ್ಟು ಹಕ್ಕುಗಳನ್ನಾಗಿರ್ಬೋದು, ಎಲ್ಲೇ ಒಂದು ಕಾರ್ಯಕ್ರಮದಲ್ಲಾಗಿರ್ಬೋದು, ಎಲ್ಲ ಗುರುತಿಸುವಂತ ಕಾರ್ಯಕ್ರಮ ಮಾಡುವಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇವತ್ತು ಮಹಿಳಾ ದಿನಾಚರಣೆ ಮಾಡೋ ಉದ್ದೇಶ ಇದ್ದು, ಆದ್ರೆ 16ನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ. ನಮ್ ದೇಶದಲ್ಲಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಮತ್ತೆ ಒನಕೆ ಓಬಮ್ಮ ಇರ್ಬೋದು, ತುಂಬಾ ಅಂತಾರಾಷ್ಟ್ರೀಯ ಮಹಿಳಾ ಶುಭಾಶಯಗಳು ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ತಾಲೂಕಿನಾದ್ಯಂತ ನಡೆಸಬೇಕಾಗಿತ್ತು ಮಹಿಳಾ ದಿನಾಚರಣೆಯನ್ನ. ಆದ್ರೆ ಸ್ವಲ್ಪ ಕಾರಣಾಂತರಗಳಿಂದ ನಾವೊಂದು 15,000 17,000 ಅನ್ಕೊಂಡಿದ್ವಿ ಮಹಿಳೆಯರಿಗೆ ಸೇರಿಸಿ 8ನೇ ತಾರೀಕು ಮಹಿಳಾ ದಿನಾಚರಣೆ ಮಾಡೋಣ ಅಂತ. ನಮ್ಮ ಆದಿನಾರಾಯಣಣ್ಣ ಮತ್ತೆ ನೀಲ್ಕಂಠಣ್ಣ ಅವರು ಎಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಮಾತಾಡ್ಬೇಕು, ಎಲ್ಲ ಇದ್ ಮಾಡ್ಬೇಕು, ಪ್ರೋಗ್ರಾಮ್ ಗಟ್ಟಿ ಜಾಸ್ತಿ ಜೋರಾಗಿ ಮಾಡ್ಬೇಕು ಅನ್ಕೊಂಡಿದ್ವಿ. ಆದ್ರೆ ಅದ್ ನಡೆಯಲು ಒಂದು ಎಲ್ಲ ಮಂಜಣ್ಣ ಎಲ್ಲ ಸೇರ್ಕೊಂಡು ಬೇಡ, 1 ಲಕ್ಷ ಜನ ಹೆಣ್ಮಕ್ಳನ್ನ ಸೇರ್ಸಿ ಏನಕ್ಕೆ ಸುಮ್ನೆ ಇನ್ನು 15,000 17,000 ಎಲ್ಲ ಬೇಡ, ನಮ್ ತಾಲೂಕಿನಾದ್ಯಂತ ಮಹಿಳಾ ಮಣಿಗಳನ್ನ ಎಲ್ಲಾ ಮಹಿಳಾ ಮಣಿಗಳನ್ನ ಸೇರಿಸಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳಿದಿಕ್ಕೆ ಅದಕ್ಕೆ ಇವಾಗ ಪ್ರೋಗ್ರಾಮು ಹೋಬ್ಳಿ ಲೆವೆಲ್ ಮಾಡ್ಬಿಟ್ಟು ಮತ್ತೆ ತಾಲೂಕ್ ಲೆವೆಲ್ ಮಾಡೋಣ. ತಾಲೂಕಲ್ಲಿ ಕಸಬಾ ಮತ್ತೆ ಇದರಲ್ಲಿ ಟೌನು ಎರಡು ಸೇರ್ಕೊಂಡು ಇಲ್ಲಿ 1 ಲಕ್ಷ ಜನ ಸೇರ್ಸ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತೆ ಅದರಿಂದ ಇವಾಗ ಹೋಬ್ಳಿ ಲೆವೆಲಲ್ಲಿ ಬಂದು ಬೈರ್ಕೂರಲ್ಲಿ ನಡೀತು. ಅದನ್ನ ಬಂದು 16ನೇ ತಾರೀಕು ಮಹಿಳಾ ದಿನಾಚರಣೆಯನ್ನು MG6 ಅಲ್ಲಿ ಎಲ್ಲ ಒಂದು 15,000 17,000 ಜನ ಅಲ್ಲಿ ಸೇರ್ಸೋಣ, ಫಸ್ಟ್ ಲೆವೆಲ್ ಅಲ್ಲಿ ಮಾಡ್ಬಿಟ್ಟು ಮತ್ತೆ ಎಲ್ಲ ಹೋಬ್ಳಿ ಲೆವೆಲ್ ಅಲ್ಲೂ ಮಾಡೋಣ ಅಂತ ತಿಳಿಸಿದ್ದಾರೆ. ಆದ್ರೆ ಇನ್ನು ಅದರಿಂದ ನಾವು ಸ್ವಲ್ಪ ಸಿಂಪಲ್ ಆಗಿ ಅಂತ ಹೇಳ್ಬಿಟ್ಟು ಎಲ್ಲ ಒಂದ್ 10-15 ಜನ ಮಹಿಳೆಯರು ಸೇರ್ಕೊಂಡು ಇಲ್ಲಿ ಸ್ವಲ್ಪ ಸಿಂಪಲ್ ಆಗಿ ಮಾಡ್ತಾ ಇದೀವಿ ಮಹಿಳಾ ದಿನಾಚರಣೆಯನ್ನ. ಮತ್ತೆ ಈ ದಿನ ಹೇಳ್ಬೇಕು ಅಂತಂದ್ರೆ ಮಹಿಳೆಯರಿಗೆ ತುಂಬಾ ಸಂತೋಷವಾದಂತ ದಿನ. ಯಾಕಂತಂದ್ರೆ ನಮ್ಗೆ ಸುಧಾ ನಾರಾಯಣ ಮೂರ್ತಿ ಆಗ್ಲಿ, ಇನ್ಫೋಸಿಸ್ ಅವರು, ಮತ್ತೆ ಸೋನಿಯಾ ಗಾಂಧಿ ಆಗ್ಲಿ, ಇಂದಿರಾ ಗಾಂಧಿ ಆಗ್ಲಿ, ಹಾಗೆ ಪ್ರಿಯಾಂಕಾ ಗಾಂಧಿ ಆಗ್ಲಿ, ನಮ್ ಹಿನ್ನೆಲೆ ಕಾಂಗ್ರೆಸ್ ಹಿನ್ನೆಲೆ ಅಂತಂದ್ರೇನೆ ಮಹಿಳೆಯರು, ಮಹಿಳಾ ಅಂತಂದ್ರೇನೆ ಕಾಂಗ್ರೆಸ್. ಯಾವುದೇ ಪಕ್ಷದಲ್ಲಿನೂ ಒಬ್ಬೇ ಒಬ್ಬ ಹೆಣ್ಮಕ್ಳನ್ನು ಗುರ್ಸಲ್ಲ. ಆದ್ರೆ ನಮ್ ಕಾಂಗ್ರೆಸ್ ಪಕ್ಷದಲ್ಲಿ ತುಂಬಾ ಹೆಣ್ಮಕ್ಳಿಗೆ ಅಂದ್ರೆ ಪ್ರೋತ್ಸಾಹ ಕೊಡ್ತಾರೆ. ಹೆಣ್ಮಕ್ಳು ಬೆಳಿಬೇಕಂತಂದ್ರೆ ತುಂಬಾ ಎಲ್ಲಾ ಗಂಡಸ್ ಎಲ್ಲಾ ಪಾರ್ಟಿಗಳಲ್ಲಿ ಇರ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುಸ್ದಂಗೆ ಯಾವುದೇ ಪಕ್ಷದಲ್ಲಿ ನಮ್ಮ ಹೆಣ್ಮಕ್ಳನ್ನ ಗುರುಸಲ್ಲ.
ಅದರಿಂದ ನಾವು ಈ ತಾಲೂಕಲ್ಲಿ ಕೂಡ ಅಷ್ಟೇ, ನಾನು ಒಂದು 15 ವರ್ಷದಿಂದ ರಾಜಕೀಯದಲ್ಲಿದ್ದೀನಿ. ಆದ್ರೆ ನನ್ಗೆ ಯಾವುದೇ, ನಾನು ಬೇರೆ ಪಕ್ಷದಲ್ಲಿದ್ರೇನು ಸಹ ನಮ್ಗೆ ಈ ಪಕ್ಷದಲ್ಲಿ ಕೊಟ್ಟಷ್ಟು ಪ್ರೋತ್ಸಾಹಗಳನ್ನ ಬೇರೆ ಯಾವ ಪಕ್ಷನೂ ನಮ್ಗೆ ಅಷ್ಟೊಂದು ನೀಡಲ್ಲ. ಯಾವ್ದು ಅಷ್ಟೇ, ಒಂದ್ ಹೆಣ್ಣು ಮಗು ಬೆಳಿಬೇಕು, ಒಂದ್ ಹೆಣ್ಣು ಬೆಳಿಬೇಕು, ಮುಂದಕ್ಕೆ ಬರ್ಬೇಕು ಅಂತಂದ್ರೆ ನಮ್ ಕಾಂಗ್ರೆಸ್ ಪಕ್ಷ ಬಿಟ್ರೆ ಬೇರೆ ಯಾವ್ದು ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಈ ದಿನ ಅಂತನೂ ಅಂದ್ರೆ ರಾಜಕೀಯ ಮಾತಾಡೋದೋ ಬೇಡ ಅಂತ ನಂಗೆ ಇದಿಲ್ಲ. ಬಟ್ ಯಾವ್ದು ಅಷ್ಟೇ ತಾಲೂಕಲ್ಲಿ ಮಹಿಳಾ ದಿನಾಚರಣೆ ಮಾಡ್ಬೇಕು ಅಂತಂದ್ರೆ ಮೊದ್ಲಿಂದನೂ ಮಾಡ್ಕೊ ಬರ್ತಾ ಇದೀವಿ. ಸಿಂಪಲ್ ಆಗಿ ನಾವು ನಾವೇ ಮಾಡ್ಕೊಂತ ಇದೀವಿ. ಆದ್ರೆ ಪಕ್ಷದಿಂದ ಮಾಡ್ತಾ ಇದಾರೆ, ಸುಮಂಗಲಿ ಪ್ರೋಗ್ರಾಮ್ ಮಾಡ್ತಾ ಇದಾರೆ ಅಂತಂದ್ರೆ ನಮ್ ಕಾಂಗ್ರೆಸ್ ಪಕ್ಷ, ಅದು ಆದಿನಾರಾಯಣಣ್ಣ ಮತ್ತೆ ನೀಲ್ಕಂಠಣ್ಣ ಮತ್ತೆ ಕೊತ್ತೂರು ಎಸ್ಪೆಷಲಿ ಎಲ್ಲ ಮುಖಂಡ ಎಲ್ಲ ಮುಖ್ಯವಾಗಿ ಅಂತಂದ್ರೆ ನಮ್ ಕೊತ್ತೂರ್ ಮಂಜಣ್ಣ ದಾರಿ, ಅವ್ರ ದಾರಿ ತೋರ್ಸಿಲ್ಲ ಅಂತಂದ್ರೆ ಯಾರು ಏನು ಮಾಡಕ್ಕಾಗಲ್ಲ ತಾಲೂಕಲ್ಲಿ. ಆ ರೀತಿಯಾಗಿ ನಮ್ ಮಂಜಣ್ಣ ಅವರು ಪ್ರೋತ್ಸಾಹದಿಂದ ಇವತ್ತು ಮಹಿಳೆಯರು ಇಷ್ಟು ಜನ ಎಲ್ಲ ಹೊರಗಡೆ ಬಂದು ಎಲ್ಲ ಎಷ್ಟು ಭಯ ಪಡ್ತಾ ಇದ್ರು ಅಂದ್ರೆ ಹೊರಗಡೆ ಬರ್ಬೇಕು ಅಂತಂದ್ರೆ ತುಂಬಾ ಭಯ ಪಡ್ತಾ ಇದ್ರು. ಮನೆಯಿಂದ ಆಚೆ ಬರ್ಬೇಕು ಅಂದ್ರೆ ಗಂಡಸರು ಪರ್ಮಿಷನ್ ಬೇಕಾಯ್ತು, ಎಷ್ಟೆಲ್ಲಾ ಇದು ಫೇಸ್ ಮಾಡ್ಕೊಂಡ್ ಬರ್ಬೇಕಿತ್ತು. ಇವತ್ತು ಅದೇ ಗಂಡಸರು ಇಲ್ಲ ಬೆಳೀರಿ, ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳು ಒಳ್ಳೆ ದಾರಿಯಲ್ಲಿ ಬರ್ಬೇಕು, ಎಲ್ಲಾ ಇದ್ರಲ್ಲೂ ಬೆಳಿಬೇಕು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಕಳ್ಸಿ ಚೆನ್ನಾಗಿ ಒಳ್ಳೆ ಪ್ರೋತ್ಸಾಹ ಕೊಟ್ಟು, ಗಂಡಸ್ರು ಪ್ರೋತ್ಸಾಹ ಇಲ್ಲ ಅಂದ್ರೆ ಯಾವ ಹೆಣ್ಣು ಬೆಳೆಯಕ್ ಆಗಲ್ಲ, ಇದಂತೂ ಸತ್ಯ. ಸುಮ್ನೆ ಪುರುಷ ಪ್ರಾಧಾನ್ಯ ಪುರುಷ ಪ್ರಾಧಾನ್ಯ ಅಂತಾರೆ, ಇಲ್ಲ ಅದು ಸುಳ್ಳು. ಬರೀ ಬರೀ ಹೆಣ್ಣಾಗಿ ಹೆಣ್ಣೆ ಬೆಳೆಯಕ್ ಆಗಲ್ಲ, ಗಂಡಸರು ಪ್ರೋತ್ಸಾಹ ಇದ್ರೇನೆ ಹೆಣ್ಣು ಬೆಳೆಯಕ್ಕೆ ಸಾಧ್ಯ. ಇಷ್ಟು ಅದೇ ರೀತಿ ನಮ್ ಯಾವುದೇ ಸಾಧನೆಯಲ್ಲಾಗ್ಲಿ ಫಸ್ಟ್ ಬಂದು ಹೆಣ್ಣು ಸಾಧನೆಯಿಂದನೇ ಎಲ್ಲಾ ಇದು ನಡೆಯೋದು. ಯಾವುದೇ ಒಂದು ಪ್ರೋಗ್ರಾಮ್ ಆಗ್ಲಿ, ಒಂದ್ ಹೆಣ್ಣಿಲ್ಲ ಜಾಗದಲ್ಲಿ ಅಂತಂದ್ರೆ ಯಾವ್ದೇ ಪ್ರೋಗ್ರಾಮ್ಗೆ ಕಳೆ ಇರಲ್ಲ, ಆ ರೀತಿ ಇರತ್ತೆ. ಎಲ್ರಿಗೂ ನನ್ನ ತಾಲೂಕಾದ್ಯಂತ ನನ್ನ ಅಕ್ಕ ತಂಗಿಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ ಕೋರಿತಾ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು ಆಚರಿಸ್ಕೋಬೇಕಾಗಿ ವಿನಂತಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತಾರಾಷ್ಟ್ರೀಯ ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮ ಭಾರತ ದೇಶದಲ್ಲಿ ಇಂದಿರಾ ಗಾಂಧಿ ಅವರು ದೇಶದಲ್ಲಿ ಪ್ರಧಾನಮಂತ್ರಿಯಾಗಿದ್ದು ಹೆಣ್ಣು ಯಾವುದರಲ್ಲೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ದೇಶಕ್ಕಾಗಿ ಹೋರಾಡಿ ನಮ್ಮ ಸಾವಿತ್ರಿ ಪುಲಿ ಮತ್ತು ಒಣಕೆ ಓಬವ್ವ ಅವರು, ಸರೋಜಿನಿ ನಾಯ್ಡು ಇಂಥ ಮಹಾ ಮಹಾ ಗಣ್ಯ ವ್ಯಕ್ತಿ ಮಹಿಳೆಯರೆಲ್ಲನೂ ಈಗ ಹೆಣ್ಣು ಯಾವುದರಲ್ಲೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಹೆಣ್ಣಿನ ಸ್ಥಾನಮಾನವನ್ನು ಈ ಭಾರತ ದೇಶದಲ್ಲಿ ಒಂದು ಗುರುತನ್ನು ನೆನಪಿಸಿಟ್ಟು ಈಗ ಅದನ್ನೇ ನಮ್ಮ ಸಿದ್ದರಾಮಯ್ಯ ಅವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರು ನಮ್ಗೆ ಹೆಣ್ಣು ಮಕ್ಕಳಿಗೆ ಯಾವ್ದ್ರಲ್ಲೂ ಹೆಣ್ಣು ಮಕ್ಕಳು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು 5 ಗ್ಯಾರಂಟಿಗಳನ್ನು ಹೆಣ್ಣು ಮಕ್ಕಳಿಗೆ ನೀಡಿರುತ್ತಾರೆ. ಪ್ರತಿಯೊಂದು ಹೆಣ್ಣು ಮಗು ಯಾವಾಗ್ಲೂ ಏನದ್ರಲ್ಲೂ ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಬಾಧೆಗೆ, ಕಷ್ಟಕ್ಕೂ ಸುಖಕ್ಕೂ ಎಲ್ಲದಕ್ಕೂ ಹೆಣ್ಣು ಮಗು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಅವರ ಸ್ಥಾನಮಾನ ದೊಡ್ಡದು ಅಂತ ಹೇಳ್ಬಿಟ್ಟು ನಮ್ಮ ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರು ಹೆಣ್ಣಿಗೆ ನೀಡಿರುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ಮೊಟ್ಟ ಮೊದಲನೇದಾಗಿ ನಮ್ಮನ್ನೆಲ್ಲ ಈ ತರ ಮುಂದುವರಿಸೋಕೆ ಪ್ರೋತ್ಸಾಹ ಕೊಟ್ಟಿದ್ದು ಫಸ್ಟ್ ಟೈಮು ಕೊತ್ತೂರು ಮಂಜಣ್ಣವರು. ಅವರಿಂದ ಮುಳಬಾಗ್ಲಲ್ಲಿ ತುಂಬಾ ಜನ ಹೆಣ್ಮಕ್ಳು ಮುಂದಕ್ಕೆ ಬಂದಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಆದಿನಾರಾಯಣನ ಮತ್ತು ನೀಲಕಂಠೇಗೌಡವರು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಇಡೀ ಮಹಿಳೆಯರು ಒಬ್ಬರು ಇಲ್ದಿರ, ಇಂಥವ್ರು ಅವರು ಇವರು ಅಂತ ಭೇದ ಭಾವ ಇಲ್ದಿರ ಎಲ್ಲಾ ಹೆಣ್ಣು ಮಕ್ಕಳಿಗೂ ಮಡಿಲು ತುಂಬುವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದ್ರೆ ನಮ್ಮ ದೇಶದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹಿಳೆಯರು ಒನಕೆ ಓಬವ್ವ, ಕೀರ್ತಿ ಚಾವ್ಲಾ, ಇಂದಿರಾ ಗಾಂಧಿ ಮತ್ತೆ ಸರೋಜಿನಿ ದೇವಿ ನಾಯ್ಡು, ಸುಧಾಮೂರ್ತಿ ಅವರಿಂದ ಎಲ್ಲಾ ಮಹಿಳೆಯರ ಸಾಧನೆಗಳನ್ನ ಗುರುತಿಸೋಕ್ಕೋಸ್ಕರ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಕಾರ್ಯಕ್ರಮವನ್ನ ನಮ್ಮ ದೇಶದಲ್ಲಿ ಆಚರಿಸ್ಕೊಳ್ತೀವಿ ವರ್ಷ ವರ್ಷ. ಅದೇ ರೀತಿ ಮನೆಯಲ್ಲಿರೋ ಹೆಣ್ಮಕ್ಳು ಕೂಡ ಶುಭಾಶಯಗಳನ್ನ ಅವ್ರ ಸಾಧನೆಗಳನ್ನ ಮಾರ್ಗದರ್ಶನವಾಗಿಟ್ಟುಕೊಂಡು ನಮ್ಮ ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದಲ್ಲೂ ಮುಂದುವರಿಯೋದಕ್ಕೋಸ್ಕರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ವರ್ಷಕ್ಕೊಮ್ಮೆ ನೆನ್ಸ್ಕೊಂತೀವಿ. ಆದ ಕಾರಣ ಎಲ್ಲ ಹೆಣ್ಣು ಮಕ್ಕಳು ಧೈರ್ಯದಿಂದ ಇವತ್ತು ಆಚೆ ಬಂದು ಮಾಡ್ತಾ ಇದ್ದಾರೆ ಅಂತ ನಮ್ಮ ಪೂರ್ವಜರು ಸಾಧನೆ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳ ಮಾರ್ಗದರ್ಶನದಂತೆ ಎಲ್ಲಾರು ಆಚೆ ಬಂದಿದ್ದೀವಿ. ಅಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯ.